ಈಗ ನಾವು ನೀರು ಕುಡಿತಾ ಇರತಕ್ಕಂಥ ನೀರು RO water, reverse osmosis water ಅಂತ ಹೇಳ್ತೀವಿ.
ಹೌದು. Okay okay.
ಅಂದ್ರೆ ಅದಕ್ಕೆ ನಾವು ಆಡು ಭಾಷೆಯಲ್ಲಿ ಡೆಡ್ ವಾಟರ್ ಅಂತ ಹೇಳ್ತೀವಿ.
ಹ್ಮ್.
ಯಾಕೆ ಡೆಡ್ ವಾಟರ್ ಅಂತ ಹೇಳ್ತೀವಿ ಅಂದ್ರೆ ಅದರಲ್ಲಿ ಯಾವುದೇ ಜೀವ ಬೇಕಾಗಿರ್ತಕ್ಕಂಥ ಮಿನರಲ್ಸ್ ಇರಲ್ಲ.
ಓಕೆ.
ನಮ್ಮ ದೇಹ, ನಾನು ನಿಮಗೆ ಬೆಳಗ್ಗೆ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೇಳಿದೆ, 75% ನೀರಿನಿಂದಾನೇ ಎನರ್ಜಿ ತಗೊಳ್ಳೋದು.
ಹ್ಮ್.
RO water ಕುಡಿತಾ ಇದ್ರೆ ದಯವಿಟ್ಟು ಚೇಂಜ್ ಆಗ್ರಿ, ಇಲ್ಲ ಅಂದ್ರೆ ಶುಗರ್ ಇನ್ನು 2-3 ವರ್ಷ ಅಥವಾ 5-10 ವರ್ಷದಲ್ಲಿ 100% ಬರುತ್ತೆ. ನಾವು 20 ರೂಪಾಯಿ ಬಾಟಲ್ ಅಲ್ಲಿ ತಗೊಂಡ್ಬಂದಿರೋದು, ಯಾವ ಕಂಪ್ನಿ ಅಂತ ಹೇಳಲ್ಲ, ಹಂಗಾಗಿ ಇದನ್ನ ಮುಚ್ಚಿದ್ದೀನಿ ನಾನು. ಸೊ ಇದಕ್ಕೆ ನಾ ಏನ್ ಮಾಡ್ತೀನಿ ಅಂತಂದ್ರೆ ಈಗ ಜಸ್ಟ್ ಒಂದು ಟೆಸ್ಟ್ ಮಾಡ್ತೀನಿ. ಇದರಲ್ಲಿ ಪ್ಲಸ್ ಮೈನಸ್ ಇದೆ ಸರ್. ನಾನೀಗ ಪ್ಲಸ್ ಮೈನಸ್ ಅನ್ನ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದರಲ್ಲಿ ಈ ರೀತಿ ವಿರುದ್ಧ ದಿಕ್ಕಲ್ಲಿ ಹಾಕ್ತಾ ಇದ್ದೀನಿ. ಈ ಡೆಮೋನ ನೀವು ಮನೇಲೇ ಮಾಡ್ಬೋದು.
ಅಂದ್ರೆ ಲೈಟ್ ಆಗಿಲ್ಲ ಅಂದ್ರೆ ಇದು ಡೆಡ್ ವಾಟರ್, ಏನೂ ಇಲ್ಲ.
ಇದರಲ್ಲಿ ಏನಿಲ್ಲ ಸರ್. ನಾನು ಸರ್ 8ನೇ ಕ್ಲಾಸ್ 7ನೇ ಕ್ಲಾಸ್ ಅಲ್ಲಿ ಪಾಠದಲ್ಲೇ ಹೇಳಿದ್ದಾರೆ ಶುದ್ಧ ನೀರಿಗೆ ಕರೆಂಟ್ ಹೊಡೆಯಲ್ಲ ಅಂತಂದೇಳಿ.
ಹಾ,
ಒಂದು 2-3 ಡ್ರಾಪ್ಸ್ ಅನ್ನ ಇದರಲ್ಲಿ ನಾನು ಹಾಕ್ತೀನಿ ಸರ್.
ನೋಡಿ ವೀಕ್ಷಕ, ಸರಿಯಾಗಿ ನೋಡ್ಕೊಳ್ಳಿ.
ಓಕೆ ನೋಡ್ರಿ, ಹನಿ ಬೀಳೋದು ಕೂಡ ಬರಲಿ ಅದರಲ್ಲಿ.
ಹಾ ಸರ್, ಬಸ್ ಬಸ್. ಎಸ್ ನೋಡಿ, ವಾವ್, ಅಷ್ಟು ಬೇಗ ಇದು ಮಿನರಲ್ಸ್ ಆಗೋಯ್ತಾ ಇದು.
Thank you sir. ನಾನು ತುಂಬಾ ಹೃದಯದಿಂದ ಕೃತಜ್ಞತೆ ಹೇಳೋದು ಅವ್ರಿಗೆ.
ಹಾ ಹಾ.
ಈ ಪ್ರಾಡಕ್ಟ್ ನ ಕಂಡಿರ್ತಕ್ಕಂಥ ವ್ಯಕ್ತಿಗೆ ಎರಡು ಕಣ್ ಕಾಣಿಸಲ್ಲ, ಬಟ್ ಆದ್ರೆ ಇಡೀ ಜಗತ್ತಿಗೆ ದಾರಿ ತೋರಿಸ್ತಾ ಇದ್ದಾರೆ ಈ ಒಂದು ಪ್ರಾಡಕ್ಟ್ ನಿಂದ.
ನೋಡಿ ಎಷ್ಟು ಚೆನ್ನಾಗಿ ಇದಾಗ್ತಿದೆ. ಹಾ, ಇದೊಂದು ಡೆಮೋ ನೋಡೋಣ.
ನೋಡ್ರಿ, ಎಳ್ನೀರಲ್ಲಿ ನಾನು ಹಾಕಿದ್ದೀನಿ, ಈಗ ಸ್ವಿಚ್ ಆನ್ ಮಾಡ್ತೀನಿ.
ಓಕೆ. ವಾವ್, ಎಳ್ನೀರಲ್ಲಿ ನೋಡಿ ಎಷ್ಟು ಪವರ್ ಇದೆ, ಎಷ್ಟು ಮಿನರಲ್ಸ್ ಇರುತ್ತೆ ಅಂತ ಈಗ ಗೊತ್ತಾಗ್ತಿದೆ.
ಒಬ್ಬ ಆರಾಮಾಗಿ 1.5-2 ತಿಂಗಳ ತನಕ ಯೂಸ್ ಮಾಡ್ಬೋದು ಸರ್.
ಯೂಸ್ ಮಾಡ್ಬೋದು.
ದುಡ್ಡು ಜಾಸ್ತಿ ಖರ್ಚಾಗಲ್ಲ. ಒಂದ್ ದಿನಕ್ಕೆ ಒಂದು ಕಾಫಿ ಕುಡಿದ್ರೆ 10 ರೂಪಾಯಿ ಖರ್ಚಾಗುತ್ತೆ.
ಹಾ,
ಒಂದ್ ಕಾಫಿ ಖರ್ಚಲ್ಲಿ ಇದನ್ನ ತಗೋಬಹುದು ಕುಡ್ಕೊಂತ.
ಕೆಮಿಕಲ್ ಆಯ್ತು, ರೆಡ್ಡಿಶ್ ಆಯ್ತು.
ಕೆಮಿಕಲ್ ಆಯ್ತು ಸರ್ ಈ ವಾಟರ್. ಇದು ಮನುಷ್ಯ ಕುಡಿಲಿಕ್ಕೆ ಆಗುತ್ತಾ ಸರ್?
ಆಗಲ್ಲ.
ಆಗಲ್ಲ ಅಲ್ವಾ? ಸೊ ನನ್ನ ಹತ್ರ ಒಂದು ಪ್ರಾಡಕ್ಟ್ ಇದೆ ಸರ್. ಅಂದ್ರೆ ತುಂಬಾ ಕಡಿಮೆ ಪ್ರೈಸ್ ಅಲ್ಲೂ ಕೂಡ ನಮ್ಮಲ್ಲಿ ಪ್ರಾಡಕ್ಟ್ ಬರುತ್ತೆ.
ಹಾಂ ಹಾಂ.
ತುಳಸಿಯಲ್ಲಿ ತುಂಬಾ ತರ ತುಳಸಿ ಇದೆ.
ಓಕೆ.
60 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 6,000 ರೂಪಾಯಿ ತುಳಸಿವರೆಗೂ ನಮ್ಮಲ್ಲಿದೆ.
ಹಾಂ,
ಜಸ್ಟ್ 1 ಡೇ ಯೂಸ್ ಮಾಡಿದ್ರೆ ತುಳಸಿನ ಬಾಡಿಯಲ್ಲಿರುವಂತ ಟಾಕ್ಸಿನ್ಸ್ ಯಾವ ರೀತಿ ರಿಮೂವ್ ಆಗುತ್ತೆ ಅಂತ ನಿಮಗೆ ಲೈವ್ ಅಲ್ಲಿ ತೋರಿಸ್ತಾ ಇದ್ದೀನಿ.
10 ಡ್ರಾಪ್. ಓಕೆ ಓಕೆ.
ಯಾವುದೇ ಮ್ಯಾಜಿಕ್ ಇಲ್ಲ, ನೀವೇ ಎದುರುಗಡೆ ಇದ್ದೀರಿ.
ಹಾಂ, ಸರಿ.
1 2 3 4 5 6 7 8 9 10.
ಓ ಅಪ್ಪ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಕುಡಿಯುವಂಥ ನೀರು ಹೆಂಗಿರಬೇಕು ಈ ಬಗ್ಗೆ Heggadde Studio ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳನ್ನು ಈ ಹಿಂದೆ ಮಾಡಿದ್ವಿ. ನಾವೆಲ್ಲ ಮನೆಯಲ್ಲಿ RO water ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ದೊಡ್ಡ ಪ್ಯೂರಿಫೈ ವಾಟರ್ ಮಿಷನ್ ಅನ್ನು ಹಾಕೊಂಡು ನೀರನ್ನು ಪ್ರತಿದಿನ ಕುಡಿತಾ ಇರ್ತೀವಿ. ಸರಿಯಾದ ನೀರನ್ನು ಕುಡಿದ್ರೆ 80% ಕಾಯಿಲೆಗಳು ಬರೋದೇ ಇಲ್ಲ ಅಂತ ಹೇಳಿ ನಮ್ಮ ಹಿಂದಿನ ಹಿರಿಯರ ಅನೇಕರು ಜನ ಹೇಳಿದ್ದಾರೆ. ನಾವೆಲ್ಲ ಊರಲ್ಲಿ ಬಾವಿ ನೀರನ್ನು ಕುಡಿದ್ರೆ ಒಳ್ಳೇದು, ಅಥವಾ ನೀರಲ್ಲಿ ಮಿನರಲ್ಸ್ ಇರಬೇಕು, ಮತ್ತೆ ಆಲ್ಕಲೈನ್ ಇರಬೇಕು, ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ದೀವಿ.
ಸೊ ಈಗ ನಾವು ಬೆಂಗಳೂರು ಸಿಟಿ ಅಂತ ತಗೊಳ್ಳೋಣ, ಬೆಂಗಳೂರು ಅಂತ ಅಲ್ಲ, ಎಲ್ಲ ಕಡೆನೂ ಸಿಟಿಲಿ ಈಗೆಲ್ಲ ಒಂಥರ RO water ಮಿಷಿನ್ಗಳನ್ನು ಹಾಕೊಂಡು ನೀರು ಕುಡಿತೀವಲ್ಲ, ಅದು ಸತ್ತು ಹೋಗಿರುವಂಥ ನೀರು, ಡೆಡ್ ವಾಟರ್ ಅಂತ ಕರಿತೀವಿ. ಸೊ ಆ ಡೆಡ್ ವಾಟರನ್ನು ಕೂಡ ನಾವು ಆಲ್ಕಲೈನ್ ಮಾಡ್ಕೋಬಹುದು, ಅಥವಾ ಅದಕ್ಕೆ ಮಿನರಲ್ಸನ್ನು ಆ್ಯಡ್ ಮಾಡ್ಕೊಂಡು ಕುಡಿದ್ರೆ ನಮ್ಮ ಆರೋಗ್ಯವನ್ನು ವೃದ್ಧಿಸ್ಕೊಳ್ಬಹುದು, ಇದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ನನಗೆ ಗೊತ್ತಾಯಿತು. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಣಿಕಂಠ ಅವರು ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ, ಅವರು ಎಲ್ಲ ಸ್ಟಾಫ್ಗಳು ಕೂಡ ನನ್ನ ಜೊತೆಗಿದ್ದಾರೆ. ಸೊ ಒಂದಿಷ್ಟು ಡೆಮೋವನ್ನ ಈ ವಿಡಿಯೋ ಬಿಫೋರೇ ಮಾಡಿದ್ವಿ ನಾವು, ಅಂದ್ರೆ ಹೆಂಗೆ ಹೆಂಗೆ ಆಗುತ್ತೆ ಅಂತ ಹೇಳಿ.
ಹೌದು ಸರ್,
ಯಾಕಂದ್ರೆ ಒಂದು ವಿಡಿಯೋ ಮಾಡೋ ಮುಂಚೆ ಅದು ಕರೆಕ್ಟ್ ಆಗಿದ್ರೆ ಮಾತ್ರ ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಇವರು ಒಂದೆರಡು ಡೆಮೋ ತೋರಿಸಿದ್ರು, ನಂಗೆ ನಿಜವಾಗ್ಲೂ ಶಾಕ್ ಆಗೋಯ್ತು.
ಹೌದು sir.
ಸೊ ಅದೇನೋ ಪ್ಲಸ್ಸು ಮೈನಸ್ಸು ಕರೆಂಟು ಲೈಟು ಏನೇನೋ ಇಟ್ಕೊಂಡಿದ್ದಾರೆ, ಇಲ್ಲೇ ನಿಮ್ಗೆ ಕಾಣಿಸ್ತಿದೆ ನೋಡಿ. ಸೊ ಇದ್ರ ಬಗ್ಗೆ ನಾನು ಹೇಳೋದಿಲ್ಲ, ಅವರೇ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾರೆ. ಸರ್, ಈಗ ನೀವು ಡೆಮೋ ತೋರಿಸುವಂಥ ಸರದಿ, ಇದನ್ನ ಜನರಿಗೆ ಕಣ್ಣೆದುರೇ ತೋರಿಸಿ, ಅವರೇ ಒಪ್ಕೊಳ್ಳಿ, ಅವ್ರಿಗೆ ಏನೇನು ಬೇಕು ಆಮೇಲೆ ನಿಮ್ಮಿಂದ ಅವರು ತರಿಸ್ಕೊಳ್ಳಿ, ಇಷ್ಟೇ. okay.
Okay sir, okay, 100% ನಾನು ತೋರಿಸ್ತೀನಿ.
ಹಾಂ,
ಫಸ್ಟ್ ಈ ಪ್ರಾಡಕ್ಟ್ ಬಗ್ಗೆ ಹೇಳ್ಬಿಡ್ತೀನಿ ಸರ್.
ಓಕೆ.
KAMD ಅಂತ ಸರ್ ಈ ಪ್ರಾಡಕ್ಟ್ ಹೆಸರು.
ಹಾಂ,
ಈ ಒಂದು ಪ್ರಾಡಕ್ಟ್ ಕೇವಾ ಸಂಸ್ಥೆಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗುವಂಥದ್ದು.
ಓಕೆ.
ಸೊ ಈ ಒಂದು ಪ್ರಾಡಕ್ಟ್ನ ನಾವು ಮಾರ್ಕೆಟಿಂಗ್ ಮಾಡ್ತೀವಿ.
ಹ್ಞೂ,
ಈಗ ನಾವು ನೀರು ಕುಡಿತಾ ಇರತಕ್ಕಂಥ ನೀರು RO water, reverse osmosis water ಅಂತ ಹೇಳ್ತೀವಿ.
ಹೌದು. ಓಕೆ ಓಕೆ.
ಅಂದ್ರೆ ಅದಕ್ಕೆ ನಾವು ಆಡು ಭಾಷೆಯಲ್ಲಿ ಡೆಡ್ ವಾಟರ್ ಅಂತ ಹೇಳ್ತೀವಿ.
ಹ್ಞೂ,
ಯಾಕೆ ಡೆಡ್ ವಾಟರ್ ಅಂತ ಹೇಳ್ತೀವಿ ಅಂದ್ರೆ ಅದರಲ್ಲಿ ಯಾವುದೇ ಜೀವ ಬೇಕಾಗಿರ್ತಕ್ಕಂಥ ಮಿನರಲ್ಸ್ ಇರಲ್ಲ.
ಓಕೆ.
ನಮ್ಮ ದೇಹ, ನಾನು ನಿಮಗೆ ಬೆಳಗ್ಗೆ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೇಳಿದೆ, 75% ನೀರಿನಿಂದಾನೇ ಎನರ್ಜಿ ತಗೊಳ್ಳೋದು, ಅಂದ್ರೆ ಖನಿಜಾಂಶಗಳಿಂದ ಎನರ್ಜಿ ತಗೊಳ್ಳೋದು.
ಹ್ಞೂ, ಹೌದು,
ನಮ್ಮ ದೇಹಕ್ಕೆ ಮಿನರಲ್ಸ್ ಪ್ರತಿನಿತ್ಯ ಬೇಕೇ ಬೇಕು.
ಬೇಕೇ ಬೇಕು.
ಬಟ್ ಆ ಬೇಕಾಗಿರೋ ಮಿನರಲ್ಸ್ ಇದರಲ್ಲಿ ಸಿಗ್ತಾ ಇಲ್ಲ ನೀರಲ್ಲಿ, RO water ಅಲ್ಲಿ.
ಹೌದು. ಹ್ಞೂ ಹ್ಞೂ,
ಹಂಗಾಗಿ ನಮಗೆ ಕಾಯಿಲೆಗಳೆಲ್ಲ ಅಟ್ಯಾಕ್ ಆಗ್ತಾ ಇದಾವು.
ಕರೆಕ್ಟ್,
ನಮ್ಮ ನೀರಲ್ಲಿ ಮಿನರಲ್ಸ್ ಇದ್ರೆ ಯಾವ ಕಾಯಿಲೆನೂ ಬರಲ್ಲ.
ಬರಲ್ಲ.
ಉದಾಹರಣೆಗೆ ಡಿಫಿಷಿಯನ್ಸಿಗಳು ಅಂತ ಹೇಳ್ತೇವೆ, ಕ್ಯಾಲ್ಸಿಯಂ ಡಿಫಿಷಿಯನ್ಸಿ, ಮಂಡಿ ನೋವು, ಸೊಂಟ ನೋವು, ಕೈಕಾಲು ನೋವು, ರೆಮಿಟೆಡ್ ಆರ್ಥರೈಟಿಸ್ ಅಂತ ಹೇಳಿ. ಸೊ ಈ ತರ ಸಮಸ್ಯೆಗಳು ಬರೋದು ಕ್ಯಾಲ್ಸಿಯಂ ಕೊರತೆಯಿಂದ.
ಹ್ಞೂ ಹ್ಞೂ, ಹೌದು.
ಕ್ಯಾಲ್ಸಿಯಂ ಎಲ್ಲಿಂದ ಬರುತ್ತೆ? ನೀರಿನಿಂದ ಬರುತ್ತೆ.
ಹ್ಞೂ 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 ಹ್ಞೂ,
ಸೊ ಅದಾದ್ಮೇಲೆ ಪೊಟ್ಯಾಷಿಯಂ ಕೊರತೆ ಅಂತ ಹೇಳ್ತೀವಿ. ಸೊ ಈ ತರ ಯಾವ್ದಾವ್ದೋ ಮಿನರಲ್ಗಳ ಕೊರತೆ ಅಂತ ಹೇಳ್ತೀವಿ. ಆ 84 ಮಿನರಲ್ಸ್ಗಳು ಈ ಒಂದು ಪ್ರಾಡಕ್ಟ್ ಅಲ್ಲಿ ಆಡ್ ಮಾಡಿದೀವಿ ನಾವು.
ಓಕೆ. ಓಹೋ,
ಆ ಒಂದು ಆಡ್ ಮಾಡಿರೋದು ಹೆಂಗೆ, ಅದು ಹೆಂಗೆ ಯೂಸ್ ಆಗುತ್ತೆ ಅಂತ ನಾನು ನಿಮಗೆ ಇದ್ರ ಬಗ್ಗೆ ಹೇಳ್ತೀನಿ ಇನ್ಫಾರ್ಮೇಶನ್.
ಓಕೆ, ಶೋರ್ ಶೋರ್, ಖಂಡಿತ.
ಸೊ ಬಾವಿ ನೀರು ಕುಡಿತಾ ಇದ್ರೆ ತುಂಬಾ ಒಳ್ಳೇದು.
ಹಾಂ,
ಬಾವಿ ನೀರೇ ಕುಡೀರಿ, ಒಂದ್ಸತಿ ಟೆಸ್ಟ್ ಮಾಡಿಸಿ ಬಾವಿ ನೀರೇ ಕುಡೀರಿ.
ಓಕೆ,
ಟೆಸ್ಟ್ ಮಾಡಿಸ್ದೇನೆ ಕುಡಿದ್ರು ಸಮಸ್ಯೆ ಇಲ್ಲ.
ಏನಿಲ್ಲ.
ಜರಿಯಿಂದ ಬರೋ ನೀರು ಕುಡಿದ್ರೆ ಈ ಗುಡ್ಡಗಾಡಲ್ಲಿ ಜರಿ ನೀರೇ ಕುಡೀರಿ, ಯಾವತ್ತೂ ಟೆನ್ಷನ್ ಬೇಡ.
ಹ್ಞೂ,
ಆಲ್ಕಲೈನ್ ವಾಟರ್ ನೀರು ಕುಡಿತಾ ಇದ್ರೆ ಆಲ್ಕಲೈನ್ ವಾಟರ್ ನೀರನ್ನೇ ಕುಡೀರಿ, ಸಮಸ್ಯೆ ಇಲ್ಲ. ಬಟ್ RO water ಕುಡಿತಾ ಇದ್ರೆ ದಯವಿಟ್ಟು ಚೇಂಜ್ ಆಗ್ರಿ, ಇಲ್ಲ ಅಂದ್ರೆ ಶುಗರ್ ಇನ್ನು 2-3 ವರ್ಷ ಅಥವಾ 5-10 ವರ್ಷದಲ್ಲಿ 100% ಬರುತ್ತೆ.
ಹೌದು.
ಮಂಡಿ ನೋವು ಬರುತ್ತೆ, ಈ ಕೈ ಕಾಲು ಹಿಂಗ್ ಡೊಂಕ ಆಗ್ತಾವು. ಸೊ ಈ ತರ ಸಮಸ್ಯೆಗಳಂದ್ರೆ 100% ಬರುತ್ತೆ.
ಹ್ಞೂ ಹ್ಞೂ, ಓಕೆ ಓಕೆ.
ಸೊ ಈಗ ನಾನು ನಿಮಗೆ ಒಂದು ಡೆಮೋ ಮಾಡಿ ತೋರಿಸ್ಬಿಡ್ತೀನಿ ನೋಡ್ರಿ. ಒಂದು ಖಾಲಿ ಗ್ಲಾಸ್ ತಗೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ
ಇದಕ್ಕೆ ನಾ ಏನ್ ಮಾಡ್ತೀನಿ ಅಂತಂದ್ರೆ ಒಂದು ನೀರನ್ನ ಹಾಕ್ತಾ ಇದ್ದೀನಿ.
ಹ್ಞೂ, ಓಕೆ. ಹ್ಞೂ,
ಓಕೆ, ನಾನು ನೀರನ್ನ ಇದರಲ್ಲಿ ಹಾಕಿದ್ದೀನಿ, RO ವಾಟರ್ನೇ ಹಾಕಿರೋದು.
ಓಕೆ. ಹ್ಞೂ,
ಸೊ 20 ರೂಪಾಯಿ ಫಿಲ್ಟರ್ ತಗೊಂಬಂದು ನಾವು 20 ರೂಪಾಯಿ ಬಾಟಲ್ ಅಲ್ಲಿ ತಗೊಂಬಂದಿರೋದು. ಯಾವ ಕಂಪ್ನಿ ಅಂತ ಹೇಳಲ್ಲ, ಹಂಗಾಗಿ ಇದನ್ನ ಮುಚ್ಚಿದ್ದೀನಿ ನಾನು. ಸೊ ಕಂಪನಿ ಹೆಸರು ಗೊತ್ತಾಗ್ಬಾರ್ದು ಅಂತಂದೇ ಮುಚ್ಚಿರ್ತಕ್ಕಂಥದ್ದು.
ಓಕೆ ಓಕೆ ಓಕೆ.
ಸೊ ಇದಕ್ಕೆ ನಾ ಏನ್ ಮಾಡ್ತೀನಿ ಅಂತಂದ್ರೆ ಈಗ ಜಸ್ಟ್ ಒಂದು ಟೆಸ್ಟ್ ಮಾಡ್ತೀನಿ. ಇದರಲ್ಲಿ ಪ್ಲಸ್ ಮೈನಸ್ ಇದೆ ಸರ್. ನಾನೀಗ ಪ್ಲಸ್ ಮೈನಸ್ ಅನ್ನ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದರಲ್ಲಿ ಈ ರೀತಿ ವಿರುದ್ಧ ದಿಕ್ಕಲ್ಲಿ ಹಾಕ್ತಾ ಇದ್ದೀನಿ. ಈ ಡೆಮೋನ ನೀವು ಮನೇಲೇ ಮಾಡ್ಬೋದು. ಓಕೆ, ಆದ್ರೆ ಒಂದ್ ಸ್ವಲ್ಪ ಜಾಗರೂಕತೆಯಿಂದ ಮಾಡ್ರಿ.
ಹ್ಞೂ,
ಸಣ್ಣ ಮಕ್ಕಳ ಕಡೆಯಿಂದ ಮಾಡ್ಸೋದು ಬೇಡ, ಯಾಕಂದ್ರೆ ಕರೆಂಟಿನ ಜೊತೆಗೆ ಆಟ ಆಡುವಾಗ ಹುಷಾರಿಂದ ಇರಬೇಕು.
ಹೌದು. ಹ್ಞೂ
ಸೊ ಇವಾಗ ನಾ ಏನ್ ಮಾಡ್ತೀನಿ ಅಂದ್ರೆ ಜಸ್ಟ್ ಸ್ವಿಚ್ ಅನ್ನ ಏನ್ ಮಾಡ್ತೀನಿ, ಇದ್ರಲ್ಲಿ ಹಾಕ್ತಾ ಇದ್ದೀನಿ ಸರ್.
ಓಕೆ.
ಓಕೆ, ಪ್ಲಗ್ ಬಾಕ್ಸ್ಗೆ.
ಹಾಂ ಹಾಂ
ಸೊ ಈ ಬಟನ್ ಅನ್ನ ಆನ್ ಮಾಡ್ತಾ ಇದ್ದೀನಿ.
ಹಾಂ
ಇದು ಸೀರೀಸ್ ಕನೆಕ್ಷನ್ಯಾಗ.
ಓಕೆ, ಯಾವುದನ್ನು ಕೂಡ ಲೈಟ್ ಹತ್ತುತ್ತಾ ಇಲ್ಲ ನೋಡ್ರಿ.
ಹಾಂ ಲೈಟ್ ಆಗಲೇ ಇಲ್ಲ. ಹೌದು. ಹಾಂ, ಅಂದರೆ ಲೈಟ್ ಆಗಿಲ್ಲ ಅಂದರೆ ಇದು ಡೆಡ್ ವಾಟರ್, ಏನೂ ಇಲ್ಲ.
ಇದರಲ್ಲಿ ಏನಿಲ್ಲ ಸರ್. ನಾನು ಸರ್ 8ನೇ ಕ್ಲಾಸ್ 7ನೇ ಕ್ಲಾಸಲ್ಲಿ ಪಾಠದಲ್ಲೇ ಹೇಳಿದ್ದಾರೆ, ಶುದ್ಧ ನೀರಿಗೆ ಕರೆಂಟ್ ಹೊಡೆಯಲ್ಲ ಅಂತಂದೇಳಿ.
ಹಾಂ, ಓಕೆ
ನಾವು ಕುಡಿತಕ್ಕಂಥ ನೀರಲ್ಲಿ ಮಿನರಲ್ಸ್ ಇರಬೇಕು, ಶುದ್ಧವಾಗಿರೋದಲ್ಲ, ಮಿನರಲ್ ಇರ್ತಕ್ಕಂಥ ನೀರು ಕುಡಿಬೇಕು.
ಓಕೆ. ಇದರಲ್ಲಿ ಈಗ ಇದು ತುಂಬಾ ಪ್ಯೂರಿಫೈ ಆಗಿರೋದು, ಇದು ಡೆಡ್ ವಾಟರ್, ಇದನ್ನ ನಾವು ಕುಡಿಬಾರ್ದು, ನಮ್ಮ ದೇಹಕ್ಕೆ ಒಳ್ಳೇದಲ್ಲ.
ಡೆಡ್ ವಾಟರ್ ಸರ್ ಇದು. ಹಾ ಸರ್, ಅದರಲ್ಲಿ ಇರೋ ಕೆಟ್ಟದನ್ನ ತೆಗೆಯುವಂತ ಪ್ರಯತ್ನದಲ್ಲಿ ಒಳ್ಳೇದನ್ನ ಕೂಡ ತೆಗೆದಿದ್ದಾರೆ.
ಓಕೆ ಓಕೆ, ಹಾಂ ಹಾಂ, ಓಕೆ.
ಓಕೆ ನೋಡ್ರಿ, ನೀವು
ಲೈಟ್ ಆಗ್ತಾ ಇಲ್ಲ.
ಹತ್ತತಾನೇ ಇಲ್ಲ ಸರ್ ಅದು.
ಓಕೆ ಓಕೆ,
ಒಂದು 2-3 ಡ್ರಾಪ್ಸ್ ಅನ್ನ ಇದರಲ್ಲಿ ನಾನು ಹಾಕ್ತೀನಿ ಸರ್.
ನೋಡಿ ವೀಕ್ಷಕ, ಸರಿಯಾಗಿ ನೋಡ್ಕೊಳ್ಳಿ.
ಓಕೆ ನೋಡ್ರಿ, ಹನಿ ಬೀಳೋದು ಕೂಡ ಬರಲಿ ಅದರಲ್ಲಿ.
ಹಾಂ,
ಹಾಂ ಸರ್, ಬಸ್ ಬಸ್.
ಎಸ್ ನೋಡಿ, ವಾವ್, ಅಷ್ಟು ಬೇಗ ಇದು ಮಿನರಲ್ಸ್ ಆಗೋಯ್ತಾ ಇದು.
Thank you sir. So ಈ ಟೆಕ್ನಾಲಜಿ ಕಂಡುಹಿಡಿರ್ತಕ್ಕಂಥ ವ್ಯಕ್ತಿಗೆ ಸೆಲ್ಯೂಟ್ ಹೊಡಿಬೇಕು ಸರ್.
ಓಕೆ,
ಯಾಕಂದ್ರೆ ಈ ಒಂದು ಪ್ರಾಡಕ್ಟ್ ಅನ್ನ ಕಂಡುಹಿಡಿದಿರ್ತಕ್ಕಂಥ ವ್ಯಕ್ತಿಗೆ ಎರಡೂ ಕಣ್ ಕಾಣಿಸಲ್ಲ.
ಹಾಂ
Is a by birth blind person. ನಾನು ತುಂಬಾ ಹೃದಯದಿಂದ ಕೃತಜ್ಞತೆ ಹೇಳೋದು ಅವ್ರಿಗೆ.
ಹಾಂ ಹಾಂ,
ಈ ಪ್ರಾಡಕ್ಟ್ ನ ಕಂಡುಹಿಡ್ತಕ್ಕಂಥ ವ್ಯಕ್ತಿಗೆ ಎರಡು ಕಣ್ ಕಾಣಿಸಲ್ಲ, ಬಟ್ ಆದ್ರೆ ಇಡೀ ಜಗತ್ತಿಗೆ ದಾರಿ ತೋರಿಸ್ತಾ ಇದ್ದಾರೆ ಈ ಒಂದು ಪ್ರಾಡಕ್ಟ್ ನಿಂದ.
ಹ್ಞೂ, ನೋಡಿ ಎಷ್ಟು ಚೆನ್ನಾಗಿ ಇದಾಗ್ತಿದೆ. ಹಾಂ, ಈಗ ನಾನೇನಾದ್ರೂ ಈಗ ಆಲ್ಕಲೈನ್ ವಾಟರ್ ಹಾಕಿದ್ರೆ ಆಗಲ್ವಾ?
ಓಕೆ ಸರ್, ಇದು ಆ ತರ ಇರಲ್ಲ ಸರ್, ಇದು ಮಿನರಲ್ ಡೆಮೋ.
ಹಾಂ, ಇದು ಮಿನರಲ್ ಡೆಮೋ.
ಅಂದ್ರೆ ಈಗ ಈ ಉದಾಹರಣೆಗೆ ನೋಡ್ರಿ, ಈ ಒಂದು ನೀರಿನಲ್ಲಿ ಸಿ ಬಕ್ತರನ್ ಅಂತ ನಮ್ಮಲ್ಲಿ ಒಂದು ಪ್ರಾಡಕ್ಟ್ ಡ್ರಾಪ್ಸ್ ಬರುತ್ತೆ.
ಹಾಂ ಹಾಂ ಹಾಂ,
ಸೊ ಇಲ್ಲಿ ಇರ್ಬೋದು, ನಾನು ನಿಮಗೆ ತೋರಿಸ್ತೀನಿ ಅದನ್ನ.
ಓಕೆ ಓಕೆ, ಹಾಂ,
ಆ ಡ್ರಾಪ್ಸ್ ಅನ್ನ ಇದ್ರಲ್ಲಿ ಹಾಕಿದ್ರು ಕೂಡ ನಿಮಗಿದು ಲೈಟ್ ಬರುತ್ತೆ.
ಲೈಟ್ ಬರುತ್ತೆ, ಲೈಟ್ ಬರುತ್ತೆ.
ಯಾಕಂದ್ರೆ ಎಲ್ಲಾ ಒಂದು ಪ್ರಾಡಕ್ಟ್ ಆಯುರ್ವೇದ ಅಂತಂದ್ರೆ ಮಿನರಲ್ ಭಂಡಾರ ಅಂತ ಹೇಳ್ತೀವಿ ನಾವು.
ಓಕೆ,
ಒಂದಲ್ಲ ಒಂದು ಮಿನರಲ್ ಅದರಲ್ಲಿ ಇದ್ದೇ ಇರುತ್ತೆ. ಉದಾಹರಣೆ ಕ್ಯಾರೆಟ್ ಅಲ್ಲಿ ವಿಟಮಿನ್ಸ್ ಗಳಿರ್ತವು, ಬೀಟ್ರೂಟ್ ಅಲ್ಲಿ ವಿಟಮಿನ್ಸ್ ಗಳಿರ್ತವು, ನವಿಲ್ ಕೋಸಲ್ಲಿ ವಿಟಮಿನ್ಸ್ ಗಳಿರ್ತವು, ಮೂಲಂಗಿಯಲ್ಲಿ ವಿಟಮಿನ್ಸ್ ಗಳಿರ್ತವು.
ಹಾಂ ಹಾಂ, ಓಕೆ.
ಸೊ ಆ ರೀತಿ
ಈಗ ನಾವು ಕುಡಿಯುವಂತ ಈ ನೀರಲ್ಲಿ ಹಂಗಾದ್ರೆ ಪವರೇ ಇಲ್ಲ, ಅದು ಏನೂ ಇಲ್ಲ.
ನೋಡ್ರಿ, ನಾನು ಇಲ್ಲಿ ತೋರಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಹತ್ಕೊಳ್ಳುತ್ತೆ. ಎಸ್ ಎಸ್, ಖಂಡಿತ. ಈಗ ಇನ್ನೊಂದು ಡೌಟ್ ಇದೆ ನನಗೆ.
ಸೇಮ್ ಆಗಲ್ಲಿ ಮಾಡಿರ್ತಾರ. ಹಾ,
ಈಗ ನಮ್ಮ ಎಳ್ನೀರಲ್ಲಿ ತುಂಬಾ ಒಳ್ಳೆ pH ಇರುತ್ತೆ, ಎಳ್ನೀರನ್ನ ಕುಡಿಬೇಕು ಅಂತ ಹೇಳ್ತಾರೆ ಸರ್.
ಟೆಸ್ಟ್ ಮಾಡೋಣ ಸರ್ ಒಂದ್ಸತಿ.
ಒಂದು ಎಳ್ನೀರು ತರಿಸ್ಕೊಡ್ತೀರಾ? ನೋಡಿ, ಎಳ್ನೀರಲ್ಲಿ ತುಂಬಾ ಒಳ್ಳೆ pH ಇರುತ್ತೆ ಹಾಗೆ ಹೀಗೆ ಅಂತೆಲ್ಲ ಹೇಳೋದನ್ನ ಕೇಳಿಸ್ಕೊಂಡಿದ್ದೆ. ನೋಡೋಣ ಎಷ್ಟು ಮಿನರಲ್ಸ್ ಇರುತ್ತೆ ಇದರಲ್ಲಿ ಅಂತ ಹೇಳ್ಬಿಟ್ಟು ಈಗ ಸದ್ಯಕ್ಕೆ ಚೆಕ್ ಮಾಡೋಣ. ಓಕೆ,
ನೀವು ಚೆಲ್ಬಿಡಿ.
ಹಾಂ ಸರಿ, ಈಗ ಅದನ್ನ ಆಫ್ ಮಾಡ್ಕೊಳ್ಳಿ ಸರ್.
ಚೆಲ್ಬೇಡ್ರಿ ಸರ್, ಹಾಪ್ ಮಾಡ್ತಾ ಇದ್ದೀನಿ ನಾನು ಇದನ್ನ.
ಓಕೆ ಓಕೆ
ಇವಾಗ ಏನ್ ಮಾಡೋಣ ಅಂತಂದ್ರೆ ಇದನ್ನ
ಇಲ್ಲ, ಏನಾಗುತ್ತೆ?
ಎಳ್ನೀರಲ್ಲಿ ಹಾಕ್ತಾ ಇದ್ದೀನಿ ನೋಡ್ರಿ.
ಓಕೆ, ಇದೊಂದು ಡೆಮೋ ನೋಡೋಣ.
ಎಳ್ನೀರಲ್ಲಿ ನಾನು ಹಾಕಿದ್ದೀನಿ.
ಓಕೆ,
ಈಗ ಸ್ವಿಚ್ ಆನ್ ಮಾಡ್ತೀನಿ.
ವಾವ್, ಎಳ್ನೀರಲ್ಲಿ ನೋಡಿ ಎಷ್ಟು ಪವರ್ ಇದೆ, ಎಷ್ಟು ಮಿನರಲ್ಸ್ ಇರುತ್ತೆ ಅಂತ ಈಗ ಗೊತ್ತಾಗ್ತಿದೆ. ಅದು ಇಲ್ಲಿ ಈಗ ಸದ್ಯಕ್ಕೆ Ranibennur ಲ್ಲಿ ಇರೋದು ನಾವು. Ranibennur ಎಳ್ನೀರಿದು,
ಈಗ ಎಳ್ನೀರ್ ತಗೊಂಡಿದೀವಿ, ಬಟ್ ಆದ್ರೆ ಪ್ರಪಂಚದಲ್ಲಿ ಎಲ್ಲೇ ಹೋದ್ರು ಎಳ್ನೀರಲ್ಲಿರೋ ನೀರಲ್ಲಿ ಮಿನರಲ್ಸ್ ಇರುತ್ತೆ, ಡೌಟ್ಸ್ ಇರಲ್ಲ.
ಎಳ್ನೀರು ಎಳ್ನೀರೇ, ಅದ್ರಲ್ಲೇನು ಚೇಂಜ್ ಮಾಡೋಕ್ ಆಗಲ್ಲ. ಅಂದ್ರೆ ಯಾಕಂದ್ರೆ ಪ್ರಕೃತಿ ಕೊಡೋದು ಅದು.
ಹಾ ಸರ್.
ಸೊ ಅದು ಒಂಥರ ದೇವರ ಸೃಷ್ಟಿಲಿ ಅದು ಒಂದು ಎಳ್ನೀರು ಒಂದು. ಸೊ
ಸೊ ಅಂದ್ರೆ ಸರ್, ನೀವು ಹೇಳೋ ಮಾತಲ್ಲಿ ನಾನು ಹೇಳೋದಾದ್ರೆ ಎಳ್ನೀರ್ ದಿನ ಕುಡಿತೀರಾ?
ಹಾ ಹಾಂ, ಎಸ್, ಹಾಂ
ಕುಡೀರಿ. ಓಕೆ, ಇಲ್ವಾ ನಿಮಗೆ ಎಳ್ನೀರ್ ಸಿಗಲ್ವಾ, KMDನಾದ್ರೂ ಯೂಸ್ ಮಾಡಿ, ಪರ್ಚೇಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಡ್ರಿ.
ಹಾಂ, ಪರ್ಚೇಸ್ ಮಾಡ್ಕೊಳ್ಳಿ, ತಗೊಳ್ಳಿ. ಎಸ್ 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 ಎಸ್.
ಯಾಕಂತಂದ್ರೆ
ಇದು ಮೈನ್ ಸಿಟಿಲಿರೋರಿಗೆ ಬೇಕಿದು.
ಸರ್ ಇದು ಒಳ್ಳೇದು ಅಂತ ಕುಡಿಯುವಂತ ವ್ಯಕ್ತಿ ನಿಜವಾಗ್ಲೂ ಇದು ಒಳ್ಳೇದಂತಾನೆ ಕುಡಿತಾನೆ ಅಂತಂದ್ರೆ ಇದು ಕೂಡ ಒಳ್ಳೇದೇ.
ಹಾಂ, ಹೌದು,
ಯಾಕಂದ್ರೆ ಎರಡರ ಗುಣಗಳು ಸೇಮ್.
Correct correct.
RO water ಗುಣ ವಿರುದ್ಧವಾಗಿದೆ. ಅಂದ್ರೆ ಒಳ್ಳೇದು ಎಳ್ನೀರ್ ಅಂತ ಅನ್ಕೊಂತಾನಂದ್ರೆ ಅದ್ರ ವಿರುದ್ಧವಾಗಿ RO water ಗುಣ ಇದೆ.
ಹ್ಞೂ ಹ್ಞೂ,
ಅಂದ್ರೆ ರಿವರ್ಸ್ ಆಸ್ಮೋಸಿಸ್ ವಾಟರ್ ಗುಣ ಲೈಟ್ ಹತ್ತಲ್ಲ, ಇದ್ರ ಗುಣ ಲೈಟ್ ಹತ್ತುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ, ಓಕೆ. ಹಾಂ
ಇದ್ರ ಜೊತೆಗಿರೋದೆಲ್ಲ ಒಳ್ಳೇದು. ನೋಡ್ರಿ, ಒಳ್ಳೆಯವ್ರ ಜೊತೆ ಒಳ್ಳೆಯವ್ರೇ ಇರ್ತಾರ ಅಂತಾರಲ್ಲ, ಸೊ ಆ ರೀತಿ ಇದು.
ಹಾಂ, ಹೌದು ಹೌದು. ಎಸ್, ಇದೊಂದು ಡೆಮೋ ಆಯಿತು. ಬೇರೆ ಯಾವುದಾದ್ರು ತೋರಿಸ್ತೀರಾ?
ಬೇರೆ ಒಂದು ಡೆಮೋ ಇದೆ ಸರ್, ಅದನ್ನೊಂದು ತೋರಿಸ್ತೀನಿ. ಇದನ್ನ ಬಂದ್ ಮಾಡ್ಬಿಡೋಣ sir.
ಓಕೆ Okay okay okay.
Dead C ಅಂತ ಕೇಳಿದ್ರಲ್ಲ ಸರ್ ನೀವು, ಈ ಕೆಲವೊಂದು ಯೂಟ್ಯೂಬ್ ವಿಡಿಯೋಗಳೆಲ್ಲ ಬರ್ತಾವ, ನೀವು ನೋಡಿರ್ತೀರಿ.
ಹಾಂ ಹಾಂ ಹಾಂ, ಹೌದು ಹೌದು ಹೌದು. ಹಾಂ,
ಡೆಡ್ ಸಿ ಅಂದ್ರೆ ಅಲ್ಲಿ ಆ ಸಮುದ್ರದ ದಂಡಿ ಮೇಲೆ ನಡಿಬಹುದು, ಅಂದ್ರೆ ಆ ಇದ್ರಲ್ಲಿ ಸಮುದ್ರದ ಮೇಲೆ ನಡಿಬಹುದು, ಅಲ್ಲಿ ಅಷ್ಟೊಂದು ಮಿನರಲ್ಸ್ ಹೇರಳವಾಗಿದೆ ಅಂತ.
ಕರೆಕ್ಟ್ ಕರೆಕ್ಟ್, ನಡಿಬೋದು. ಹಾಂ,
ಅಲ್ಲಿ 2000 ಫೀಟ್ ಆಳದಲ್ಲಿ ತೆಗೆದಿರ್ತಕ್ಕಂಥ ಮಿನರಲ್ ಸರ್ ಇದು.
ಇದಾ?
ಹೌದು ಸರ್, ತುಂಬಾ ಪವರ್ಫುಲ್ ಸರ್. ಇದ್ರದ್ದು ಇಮೇಜಸ್ ಎಲ್ಲ ನಾನು ನಿಮಗೆ ಕಳಿಸ್ಕೊಡ್ತೀನಿ.
ಇದು ಒಂದು ತಿಂಗಳು ಯೂಸ್ ಮಾಡ್ಬೋದು ಸರ್ ಒಬ್ಬ?
ಒಬ್ಬ ಆರಾಮಾಗಿ 1.5-2 ತಿಂಗಳ ತನಕ ಯೂಸ್ ಮಾಡ್ಬೋದು ಸರ್.
ಯೂಸ್ ಮಾಡ್ಬೋದು.
ದುಡ್ಡು ಜಾಸ್ತಿ ಖರ್ಚಾಗಲ್ಲ. ಒಂದ್ ದಿನಕ್ಕೆ ಒಂದು ಕಾಫಿ ಕುಡಿದ್ರೆ 10 ರೂಪಾಯಿ ಖರ್ಚಾಗುತ್ತೆ.
ಹಾಂ,
ಒಂದ್ ಕಾಫಿ ಖರ್ಚಲ್ಲಿ ಇದನ್ನ ತಗೋಬಹುದು ಒಂದ್ ದಿನಕ್ಕೆ.
ತಗೋಬೋದು. ಹ್ಞೂ ಹ್ಞೂ,
ಅಂದ್ರೆ ಉದಾಹರಣೆಗೆ ಇದ್ರದ್ದು ಬೆಲೆ 950 ರೂಪಾಯಿ ಇದೆ.
ಹಾಂ ಹಾಂ,
100% ಇದು ಅವರಿಗೆ 1.5-2 ತಿಂಗಳು ಬರೋದ್ರಿಂದ 950 equal to 60 days ಅಂತ ಅಂದ್ರೆ ನಿಮಗೆ ಅದು 10-15 ರೂಪಾಯಿ ಒಂದ್ ದಿವಸಕ್ಕೆ ಬೀಳುತ್ತೆ ಖರ್ಚು.
ಹ್ಞೂ ಹ್ಞೂ, ಓಕೆ.
ಬಟ್ ಇದನ್ನೊಂದು ತಗೊಳ್ಳೋದ್ರಿಂದ 15 ರೂಪಾಯಿ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ನುಂಗ್ತಾರಲ್ಲ, ಆ ಪ್ರಮೇಯ ಬರಲ್ಲ.
ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ
ಸೊ ಇವಾಗ ನಾನು ನಿಮಗೆ ಇನ್ನೂ ಒಂದು ಪ್ರಾಡಕ್ಟ್ ತೋರಿಸ್ತೀನಿ ಸರ್ ನಾನು. ಇದು ಹೆಂಗ್ ವಂಡರ್ ಅನಿಸ್ತತೆ ಅಂತಂದ್ರೆ ನೀವೇ ಆಶ್ಚರ್ಯ ಆಗ್ಬಿಡ್ತೀರಿ.
ಓಕೆ, ತೋರಿಸಿ. ಹಾಂ,
ಆ ಪ್ರಾಡಕ್ಟ್ ನೀರನ್ನ ಹಾಕ್ತಾ ಇದ್ದೀನಿ.
ಓಕೆ. ಹ್ಞೂ, ಓಕೆ, ಹಾಕಿದ್ರಿ.
ಓಕೆ, ಇನ್ ಸ್ವಲ್ಪ ಹಾಕ್ಬಿಡೋಣ.
ಹಾಂ, ಓಕೆ.
ಓಕೆ, ನಾನು ನೀರನ್ನ ಹಾಕಿದ್ದೀನಿ. ಇವಾಗ ಏನ್ ಮಾಡೋಣ ಅಂತಂದ್ರೆ, ಇದು ಬ್ಯಾಟಡಿನ್ ಸೊಲ್ಯೂಷನ್ ಅಂತ ಸರ್, ಟಿಂಚರ್ ಅಂತ ಹೇಳ್ತಾರಲ್ಲ ಸರ್.
ಹ್ಞೂ, ಹೌದು ಹೌದು.
ಓಕೆ, ಅಂದ್ರೆ ಈಗ ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಇದ್ದಾಗ ಗಾಯ ಮಾಡ್ಕೊಂಬಂದ್ರೆ ನಮ್ ಟೀಚರ್ ಎಲ್ಲ ಹಚ್ತಾ ಇದ್ರಲ್ಲ, ಅದೇ ಟಿಂಚರ್ ಇದು.
ಗಾಯ ಆದರೆ ಟಿಂಚರ್ ಹಾಕ್ತೀವಿ.
ಓಕೆ, ಗಾಯ ತೊಳಿಲಿಕ್ಕೆಲ್ಲ ಯೂಸ್ ಮಾಡ್ತಾರೆ.
Okay okay okay
so ಇದು ನಾವೇನ್ ಮಾಡೋಣ ಅಂದ್ರೆ ಜಸ್ಟ್ ಒಂದು 5 ಡ್ರಾಪ್ಸ್ ಇದ್ರಲ್ಲಿ ಹಾಕೋಣ.
okay.
ಹಾಕಿದ್ರೆ.
1 2.
ಹಾಂ ಹಾಂ ಹಾಂ, ಸಾಕು ಸಾಕು, ಭಾಳ.
ಓ, ಕೆಮಿಕಲ್ ಆಯಿತು.
ಹಿಡ್ಕೊಂಬ ಕೆಮಿಕಲ್ ಆಯ್ತು ಸರ್ ಈ ವಾಟರ್.
ಹ್ಞೂ, ರೆಡ್ಡಿಶ್ ಆಯಿತು. ಓಕೆ,
ಇದು ಮನುಷ್ಯ ಕುಡಿಲಿಕ್ಕೆ ಆಗುತ್ತಾ ಸರ್?
ಆಗಲ್ಲ.
ಆಗಲ್ಲ ಅಲ್ವಾ?
ಹ್ಞೂ,
ಸೊ ನನ್ನ ಹತ್ರ ಒಂದು ಪ್ರಾಡಕ್ಟ್ ಇದೆ ಸರ್. ಅಂದ್ರೆ ತುಂಬಾ ಕಡಿಮೆ ಪ್ರೈಸಲ್ಲೂ ಕೂಡ ನಮ್ಮಲ್ಲಿ ಪ್ರಾಡಕ್ಟ್ಸ್ ಬರುತ್ತೆ.
ಹಾಂ ಹಾಂ,
ತುಳಸಿಯಲ್ಲಿ ತುಂಬಾ ತರ ತುಳಸಿ ಇದೆ.
ಓಕೆ.
60 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 6,000 ರೂಪಾಯಿ ತುಳಸಿವರೆಗೂ ನಮ್ಮಲ್ಲಿದೆ.
ಹಾಂ, ಓಹೋ, ಓಕೆ. ಹಾಂ ಹಾಂ, ಹೌದು,
ತುಳಸಿ ಬಗ್ಗೆ ನಿಮಗೆ ಗೊತ್ತಿರ್ಬೇಕು ಸರ್. ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳೆಲ್ಲ ಸುತ್ತರಿತಾ ಇದ್ರು ತುಳಸಿ ಗಿಡನ.
ಕರೆಕ್ಟ್. ಹಾಂ, ಹ್ಞೂ
ಇದರಲ್ಲಿ 5 ತರ ತುಳಸಿ ಬರುತ್ತೆ. ರಾಮ ತುಳಸಿ, ಶ್ಯಾಮ ತುಳಸಿ, ಅರ್ಜಕ ತುಳಸಿ, ವನ ತುಳಸಿ, ವಿಷ್ಣು ತುಳಸಿ ಅಂತ 5 ತರ ತುಳಸಿ ಎಲೆಗಳು ಬರ್ತವು.
ಹ್ಞೂ, ಓಕೆ
ಆ ತುಳಸಿ ಎಲೆಯಿಂದ 5 ತರದಿಂದ ಸೇರಿಸಿ ಇದನ್ನ ಮಾಡಿರೋದು. ಇದ್ರ ಮೇಲೆ ಹೆಸರು ಕೂಡ ಬರ್ದಿರ್ತೀವಿ ನಾವು.
ಓಕೆ ಓಕೆ. ಹ್ಞೂ
ಅಂದ್ರೆ ಇದ್ರ ಪ್ರೈಸ್ ಒಳಗಡೆಯಿಂದ ನಾನು ನಿಮಗೆ ಹೇಳ್ಬಿಡ್ತೀನಿ, 60 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ,
ನಾವು ಇಲ್ಲಿ ಏನೋ ಒಂದು ಪ್ರೈಸ್ ಹೇಳ್ತೀವಿ, ಅದನ್ನೇ ಫೈನಲೈಸ್ ಆಗ್ಬೇಡ್ರಿ, ಅದನ್ನು ವಿಚಾರಿಸಿರಿ, ಅವಾಗ ಗೊತ್ತಾಗುತ್ತೆ.
ಹೌದು, Correct correct. Yes, okay okay.
okay, ಇದೇ ಬೇಕಂದ್ರೆ 60 ರೂಪಾಯಿ ಕೊಟ್ಟರೆ ಸಾಕು. ಬಟ್ ಆದ್ರೆ ಕ್ವಾಲಿಟಿಯಲ್ಲಿ ನಿಮಗೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗಿರ್ತೀವಿ. ಇದು ಬೆಳ್ಳಿ ಪಾತ್ರೆಯಲ್ಲಿ ಕುದಿಸಿರ್ತೀವಿ, ಬಂಗಾರದ ಪಾತ್ರೆಯಲ್ಲಿ ಕುದಿಸಿರ್ತಕ್ಕಂಥ ತುಳಸಿ ಬರುತ್ತೆ ನಮ್ಮಲ್ಲಿ.
ಹ್ಞೂ,
ಗೋಲ್ಡ್ ತುಳಸಿ ಅಂತ ಹೇಳ್ತೀವಿ, ಪ್ಯೂರ್ ತುಳಸಿ ಅಂತ ಹೇಳ್ತೀವಿ, ನ್ಯಾಚುರಲ್ ತುಳಸಿ ತುಂಬಾ ತರ ಬರುತ್ತೆ.
ಓಕೆ. ಹಾಂ ಹಾಂ
ಬಟ್ ಇದು ಒಂದು ಚಿಕ್ಕ ಪ್ರಾಡಕ್ಟ್ ಯಾವ ರೀತಿ ಕೆಲಸ ಮಾಡುತ್ತೆ ನಿಮಗೆ ತೋರಿಸ್ತೀನಿ.
ಹಾಂ, ಓಕೆ.
ಇದನ್ನ ನೀವು ಮನೇಲಿ ಡೆಮೋ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ.
ಆಕ್ಚುಲಿ ಇದನ್ನ ಈಗ ಬಾಡಿ ಒಳಗೆ ಇರ್ತಕ್ಕಂಥ ಟಾಕ್ಸಿನ್ಸ್ ವಿಷನ ಸಪ್ರೇಟ್ ಮಾಡ್ಬೇಕು ಅಂದ್ರೆ ಆಸ್ಪತ್ರೆ, ಯಾವುದೇ ಆಸ್ಪತ್ರೆಗಳಿಗೆ ಡಯಾಲಿಸಿಸ್ ಬಿಟ್ಟರೆ ಬೇರೆ ರೂಟ್ ಇಲ್ಲ.
ಹಾಂ ಹಾಂ ಹೌದು.
ಬಟ್ ನಮ್ಮದ್ರಲ್ಲಿ ಆ ಡಯಾಲಿಸಿಸ್ ಪ್ರೋಗ್ರೆಸ್ ಇದು ಈಗ ಮಿಕ್ಸ್ ಆಗಿದೆ ಅಲ್ಲ, ನಮ್ದು ಹೆವಿ ಪಾಯ್ಸನ್ ತಗೊಂಡಾಗ ಅಥವಾ ಈಗ ಮೆಡಿಸಿನ್ ತಗೊಂಡಾಗ ಬಾಡಿ ಒಳಗೆ ಯೂರಿನ್ ಪಾಸ್ ಆಗೋದು ಈ ಟೈಪು.
ಹ್ಞೂ ಹಾಂ ಹಾಂ ಹೋ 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 ಹೋ
ಹೌದ್ರೆ ಜ್ವರ ಹೆವಿ ಇದ್ರೆ
ನೋಡ್ರಿ, ನಿಮಗೆಲ್ಲ ಗೊತ್ತಿರ್ತೈತಿ
ಹೆವಿ ಇದ್ರೆ ಈ ಥರ ಬರುತ್ತೆ. ಹೌದು, ಕಲರ್.
ಪ್ರತಿಯೊಬ್ಬರು ಯೂರಿನ್ ಈ ಟೈಪ್ ಪಾಸ್ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಟಾಕ್ಸಿನ್ಸ್ ಜಾಸ್ತಿ ಆಗಿದೆ ಅಂತ ಅರ್ಥ.
ಹಾಂ ಹಾಂ
ಅದನ್ನ ಡಿವೈಡ್ ಮಾಡ್ಬೇಕು ಅಂದ್ರೆ ಆಸ್ಪತ್ರೆಗೊಳಗೆ ಡಯಾಲಿಸಿಸ್ ಬಿಟ್ಟರೆ ಬೇರೆ ರೂಟ್ ಇಲ್ಲ.
ಓಕೆ.
ಬಟ್ ನಮ್ದು 60 ರೂಪಾಯಿ ತುಳಸಿ ಆ ಕೆಲಸ ಮಾಡುತ್ತೆ ಅನ್ನೋದು ತೋರ್ಸಕ್ಕೆ ಇದು ಉದಾಹರಣೆ.
ಓಕೆ.
ನೋಡ್ರಿ. ಈಗ ನಾನು ನಿಮಗೆ ತೋರಿಸ್ತೀನಿ.
ಹಾಂ
ಜಸ್ಟ್ 1 ಡೇ ಯೂಸ್ ಮಾಡಿದ್ರೆ ತುಳಸಿನ
ಹಾಂ
10 ಡ್ರಾಪ್
ಬಾಡಿಯಲ್ಲಿರುವಂತ ಟಾಕ್ಸಿನ್ಸ್ ಯಾವ ರೀತಿ ರಿಮೂವ್ ಆಗುತ್ತೆ ಅಂತ ನಿಮಗೆ ಲೈವ್ ಅಲ್ಲಿ ತೋರಿಸ್ತಾ ಇದ್ದೀನಿ.
ಓಕೆ ಓಕೆ ಹಾಂ ಶೂರ್.
ಯಾವುದೇ ಮ್ಯಾಜಿಕ್ ಇಲ್ಲ, ನೀವೇ ಎದುರುಗಡೆ ಇದ್ದೀರಿ. 1 2 3 4 5 6 7 8 9 10.
ಓ ಅಪ್ಪ,
ಎರಡನೇ
1 2 3 4 5 6 7 8 9 10.
ಇದು ಸೆಕೆಂಡ್ ಡೇನಾ?
Second day
okay.
2 ದಿವಸಕ್ಕೆ ಕ್ಲಿಯರ್ ಆಯ್ತು.
ಓ ಏನಾಗಲ್ಲ.
0.1% ಏನಾಗಲ್ಲ.
ಹಾಂ
500 ಜನರನ್ನ ನಾನು ಮುಂದೆ ಕುಂದಿರಿಸಿ ಇದು ಡೆಮೋ ಮಾಡಿ, ಈ ತರ 3 ಡೆಮೋ ಮಾಡಿ 3 ಸತಿ ನೀರು ಕುಡ್ದಿದ್ದೀನಿ ನಾನು, ಬದುಕಿದ್ದೀನಿ.
ಹಾಂ ಹಾಂ ಹೌದಾ? ಓಕೆ, ನೋಡಿ.
ಅಂದ್ರೆ ಸರ್ ನೋಡ್ರಿ, ಇದನ್ನ ನೀವು 1 ml ಕೊಟ್ಟರು ನಾನು ಕುಡಿಯಲ್ಲ, 1 ಕೋಟಿ ಕೊಡ್ತೀನಿ ಅಂದ್ರೂ ಕುಡಿಯಲ್ಲ, ಭಗವಂತನೇ ಕೊಟ್ಟಿರೋದೇ ಸಾಕು.
ಹಾಂ ಕುಡಿಯಲ್ಲ. ಹಾಂ ಓಕೆ.
ಬಟ್ ಆದ್ರೆ ಇದನ್ನ ನಾನು ಮಿಕ್ಸ್ ಮಾಡಿ ರೆಡಿ ಮಾಡಿದ್ಮೇಲೆ,
ಅಯ್ಯೋ ಅಲ್ಲ, ಎಷ್ಟು ಕ್ಲೀನ್ ಆಯಿತು ನೋಡಿ, ಇಲ್ಲಿ ನೋಡಿ. ಅಪ್ಪ, ನಿಜವಾಗ್ಲೂ ಗ್ರೇಟ್ ಮಾತ್ರ.
ಬರೀ 60 ರೂಪಾಯಿ ಐಟಮ್ ಇಷ್ಟು.
ಇಷ್ಟು ಇದು ಒಂದು ತುಳಸಿಯಿಂದ ಇಷ್ಟೊಂದು ಶಕ್ತಿ ಇದೆ.
ಅಲ್ಲ ಸರ್ ಎಷ್ಟು ಪ್ರೈಸ್ ಹೇಳ್ರಿ ಅದನ್ನ ಫಸ್ಟ್.
ಇದು ಎಷ್ಟಿದೆ? 60 ರೂಪಾಯಿ.
60 ರುಪೀಸ್ ಇದೆ, ಅದ್ರ ಮೇಲೆ ಇದೆ ನೋಡ್ರಿ.
ಹಾಂ, 60 ರೂಪಾಯಿ ಇದೆ.
59.
ಜಸ್ಟ್ ಸರ್ ಏನ್ ಗೊತ್ತಾ, ಈ ಕೋವಿಡ್ ಬರುತ್ತಲ್ಲ ಸರ್, ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ಇವತ್ತು ಸಂಜೆ ಒಳಗಡೆ ಇನ್ನೊಂದೆರಡು.
ಹ್ಞೂ ಹ್ಞೂ ಓಕೆ ಓಕೆ.
ಸೊ ಈಗ ಕೋವಿಡ್ ಬರುತ್ತೆ ಅಂತ ಭಯ ಪಡ್ಬಿಡ್ತಾರೆ, ಕೈ ಮುಂದೆ ಚಾಚ್ರಿ, ಒಂದು 10 ಡ್ರಾಪ್ಸ್ ಕೈಯಲ್ಲಿ ಹಾಕೊಡ್ರಿ ಇದನ್ನ.
ಹಾಂ ಹಾಂ ಓಕೆ. ಹಾಂ
ಒಂದು 10 ಬೇಡ, ಒಂದು 5-6 ಡ್ರಾಪ್ಸ್ ಕೈ ಉಜ್ರಿ,
ಹಾಂ ಹ್ಞೂ ಹ್ಞೂ ಆಹಾ,
ಜೋರಾಗಿ ಉಜ್ರಿ ಹಿಂಗ.
ಹೀಟ್ ಆಗತ್ತೆ.
ಇಲ್ಲಿರೋ ಕೋವಿಡ್ ದಾಟಿ ಹೋಗ್ಬಿಟ್ಟಿರುತ್ತೆ, ಶ್ರೀಲಂಕಾ ದಾಟಿ.
ಹಾಂ <laughs> ನೋಡಿ ಎಷ್ಟು ಚೆನ್ನಾಗಿದೆ.
ವೈರಸ್ ಓಡೋಗ್ಬೇಕು, ವೈರಸ್ಗೆ ಎದುರು ನಾವು ಓಡೋಗ್ಬಾರ್ದು ಸರ್. ನಾನು ಹೇಳೋದು ಪ್ರತಿದಿನ ಬೆಳಗ್ಗೆ ಒಂದು 10 ಡ್ರಾಪ್ಸ್ ಇದನ್ನೇನಾದ್ರೂ ನೀವು ಮನೆಯಿಂದ ಆಚೆ ಬರುವಾಗ, ಸರ್ ಟೀ ಕುಡಿತೀವಿ, ಕಾಫಿ ಕುಡಿತೀವಿ, ಏನೇನೋ ಕುಡಿತೀವಿ ಸರ್, ಇದು ಏನ್ ದೊಡ್ಡ ಸರ್ ಇದು, ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು ಎಷ್ಟು?
ಎಸ್ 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 ಹೌದು. ಹ್ಞೂ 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 ಹೌದು. ನೀರಿಗೆ ಹಾಕೊಂಡು ಕುಡಿಯೋದೆ. ಹಾಂ
60 ರುಪೀಸ್ ಒಂದು ಪ್ರಾಡಕ್ಟ್ ಇದು, ಆರಾಮಾಗಿ ಬಳಸ್ಬೋದಲ್ವಾ?
ಹ್ಞೂ ಹೌದು ಹೌದು,
ಈಚ್ ಅಂಡ್ ಎವ್ರಿ ಪರ್ಸನ್ ಇಂಡಿಯಾದಲ್ಲಿ ಬಳಸ್ಬೋದು ಇದನ್ನ, ನಾನು ಹೇಳೋದು.
ಬಳಸ್ಬೋದು. ಎಸ್ ಎಸ್ ಎಸ್
ಸೊ ಆರಾಮಾಗಿ ಬಳಸ್ಬೋದು. ಆಮೇಲೆ ರಿಸಲ್ಟ್ ಎದುರುಗಡೆ ಇದೆ.
ಖಂಡಿತ.
ಈ ಡೆಮೋನ ನಿಮ್ಮ ಮನೆಯಲ್ಲಿ ನೀವೇ ಮಾಡಿ ನೋಡ್ರಿ. ನಾವು ಹೇಳಿರೋದು ಇಲ್ಲಿವರೆಗೂ ಕೂಡ ಅಷ್ಟೇ. ನಾವು ಮ್ಯಾಗ್ನೆಟಿಕ್ ಬೆಡ್ ಬಗ್ಗೆ ಹೇಳ್ತಾ ಇದ್ವಿ.
ಹ್ಞೂ
ಮ್ಯಾಗ್ನೆಟಿಕ್ ಬೆಡ್ ಡೆಮೋನ ಅವ್ರ ಮನೇಲೇ ಮಾಡಿ 4 ಜನ ಸೇರಿ ಎತ್ತಿ ನಮಗೆ ಫೀಡ್ಬ್ಯಾಕ್ ಹೇಳ್ತಾ ಇದ್ದಾರೆ, ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ.
ಹೌದು.
ಸರ್ ನಾವು ಎತ್ತಿದ್ವಿ ಸರ್, ಹೌದು ಸರ್ ನೀವು ಹೇಳಿದ್ದೆಲ್ಲ ಕರೆ ಇದೆ.
ಹಾಂ
ಸೊ ಈ ರೀತಿ ನಮಗೆ ರೆಸ್ಪಾನ್ಸ್ ಬರ್ತಾ ಇದೆ. ಇದನ್ನ ನೀವು ಮಾಡಿ ಹೇಳ್ರಿ ನಮಗೆ.
ಎಸ್ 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 ಖಂಡಿತ. ಸೊ ಯಾರಿಗಾದ್ರೂ ಈಗ ಈ ವಿಡಿಯೋನ ನೋಡೋರಿಗೆ ಅನ್ಸಿರ್ಬೋದು, ಅಬ್ಬಾ ಇಷ್ಟೊಂದು ಶಕ್ತಿ ಇದೆಯಾ ಅಂತ. ಆ ಶಕ್ತಿ ನಿಮ್ಗೆ ಗೊತ್ತಾಗಬೇಕು ಅಂತಾನೆ ಒಂದು ಎರಡು ಡೆಮೋವನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸಿರೋದು. ಈ ಪ್ರಾಡಕ್ಟ್ ಏನಾದರೂ ನಿಮಗೆ ಬೇಕು ಅಂತ ಹೇಳಿದ್ರೆ ಡೈರೆಕ್ಟ್ ಏನು ಡಿಸ್ಪ್ಲೇ ನಂಬರ್ ಕಾಣಿಸ್ತಿದೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿ ಜೊತೆಗೆ ಆ ಪ್ರಾಡಕ್ಟ್ಸನ್ನು ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸ್ಕೋಬಹುದು. ಕಾಲ್ ಮಾಡೋಕ್ಕಾಗಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಹಾಕಿ, ಅದು ಬಹಳ ಉತ್ತಮ ಆಗುತ್ತೆ, ನಿಮಗೆ ರಿಪ್ಲೈ ಕೂಡ ಬರುತ್ತೆ.
ಉತ್ತಮವಾದ ಕೆಲಸ ಸರ್. ಹೌದು ಸರ್, ಹೌದು.
ಅದ್ರದ್ದು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾಹಿತಿ ಹೇಳು ಸರ್.
ಕಾಲ್ಸ್ ತುಂಬ ರಿಸೀವ್ ಮಾಡೋದು ಕಷ್ಟ ಆಗುತ್ತೆ. ಹ್ಮ್ ಹ್ಮ್
ಅದು ಆ್ಯಕ್ಚುಲಿ ಮೂಗು ಕಟ್ಟಿದರೆ ಮೂಗು ಒಂದೊಂದು ಡ್ರಾಪ್ಸ್ ಹಾಕಿದ್ರೆ ಮೂಗು ರಿಲೀಫ್ ಆಗುತ್ತೆ.
ಹಾಂ,
ರಿಲೀಫ್ ಆಗ್ತತಿ,
ರಿಲೀಫ್ ಆಗುತ್ತಾ? ಓಕೆ,
ತಲೆನೋವು ಬಂದರೆ ತಲೆಗೆ ಹಚ್ಬೋದು.
ತಲೆನೋವಿಂದ ಮಾಡ್ಬೋದು.
ಸಣ್ಣ ಹುಡುಗರಿಗೆ
ಇದನ್ನೇ ಇದನ್ನೇ
ಇಲ್ಲೇ ನೋಡ್ರಿ, ಜಸ್ಟ್ ಈಗ ನೀವು ಮಾಡ್ಕೊಂಡ್ರಲ್ಲ,
ಅದನ್ನೇ 108 ಕಾಯಿಲೆಗೆ ಬರ್ತದೆ.
ಹಾಂ ಹಾಂ
ಆಕ್ಚುಲಿ ಸರ್ ಇದು ತುಂಬಾ ಕೆಲಸ ಮಾಡುತ್ತೆ.
ಹಾಂ ಹಾಂ ಇರಿ.
ನಾನು ನಿಮ್ ಲೆಂತ್ ವಿಡಿಯೋ ಆಗುತ್ತೆ ಅಂತಂದೇಳಿ ನಾನು
ಹಾಂ
ಸಣ್ಣ ಹುಡುಗರಿಗೆ ಲೈಟಾಗಿ
ನಿಮಗೆ ಹೇಳಿಲ್ಲ.
ಹಾಂ
ಜ್ವರ, ಕೆಮ್ಮು, ಕಫ ಇದ್ದರೆ
ಇಲ್ಲಿ ನೋಡ್ರಿ, ಒಂದ್ ಎರಡು ಮೂರು ತಗೊಳ್ರಿ, ಜಸ್ಟ್ ಒಂದನಿ ಈ ಕಡೆಗೆ ಈ ಕಡೆಗೆ ಹಚ್ಕೊಳ್ರಿ.
ಹಾಂ ಹ್ಞೂ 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 ಓಕೆ.
ಓಕೆ, ಸೊ ಈಗ ಎದೆ ಭಾಗದಲ್ಲಿ, ಉಗುರುಗಳಿಗೆ, ನತ್ತಿಗೆ, ಬಗಲ್ಗೆ, ಎದೆಗೆ ಎಲ್ಲ ಕಡೆಗೂ ಏನಪ್ಪಾ ಅಂದ್ರೆ ಇದನ್ನ ಹಚ್ಕೊಂಡ್ರೆ ಜ್ವರ ತುಂಬಾ ಹಚ್ಕೋಬೇಕು, 5 ಮಿನಿಟ್ಸ್ ಬಿಡಬೇಕು, ಜ್ವರ ಇಳಿದೋಗ್ಬಿಡುತ್ತೆ.
ಹ್ಞೂ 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 ಓಕೆ. ಓಹೋ.
ನನಗೆ ಕೋವಿಡ್ ಟೈಮಲ್ಲಿ ಒಂದ್ 20 ಸತಿ ಜ್ವರ ಬಂದು ಈ ರೀತಿನೇ ಇಳಿದೋಗಿರೋದು.
ಹಾಂ, ಓಕೆ ಓಕೆ, ಹೌದು ಹೌದು ಹೌದು.
ಜ್ವರ ಮನುಷ್ಯನಿಗೆ ಬರ್ಲೇಬೇಕು, ಇದು ಪ್ರಕೃತಿ ನಿಯಮ, ಬಂದ್ರೇನೆ ಮನುಷ್ಯ ಆರೋಗ್ಯ ಅಂತ. ಬಟ್ ಆದ್ರೆ ನನಗೆ 20 ಸತಿ ಇದು ಉಳಿಸಿದೆ ನನ್ನ ಕೋವಿಡ್ ಟೈಮಲ್ಲಿ.
ಹ್ಞೂ ಹ್ಞೂ
ಅದೇ ನಾನೇನಾದ್ರೂ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟಿದ್ರೆ ಆ ಜನರನ್ನ, ಪೇಷಂಟ್ಸ್ನ ನೋಡಿನೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ಟಿದ್ದೆ
ಅಂದರೆ ಇದು ಬಾಡಿ ಒಳಗೆ ಹೋಗಿ ಏನು ಮಾಡುತ್ತೆ ಇದು? ಈಗ ನೀರಲ್ಲಿ ಹಾಕೊಂಡು ಕುಡಿಯೋದಲ್ವಾ?
ಸರ್. ನಿಮಗೆ ನಾನು ಒಂದ್ ಸ್ವಲ್ಪ ಹೇಳ್ಬಾರ್ದು, ಇನ್ನೂ ಒಂದ್ ಸ್ವಲ್ಪ ಈಗ ವಿಡಿಯೋ ಲೆಂತ್ ಆಗತ್ತೆ ಅಂತ ನಾನು ಸುಮ್ಮನಿದ್ದೆ.
ತುಳಸಿ ಕುಡಿಯೋದು ಯಾವುದು
ಓಕೆ.
ಬಟ್ ನೀವು ಕೇಳ್ತಾ ಇದ್ರಿ ಅಂತ ಹೇಳ್ತೀನಿ ಸರ್. ನಾನು ಒಂದು ಲೈವ್ ಎಕ್ಸಾಂಪಲ್ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹಾಂ,
ಇವಾಗಿನ ಹೆಣ್ಮಕ್ಳಿಗೆ ಸಿಜರಿನ್ ಡೆಲಿವರಿ ಆಗ್ತಾ ಇದೆಯಲ್ಲ, 95% ಹೆಣ್ಮಕ್ಳು ಸಿಜರಿನ್ ಡೆಲಿವರಿ ಆಗ್ತಾ ಇದಾರೆ.
ಹೌದು,
ಓನ್ಲಿ 5% ಹೆಣ್ಮಕ್ಳು ಮಾತ್ರ ನಾರ್ಮಲ್ ಡೆಲಿವರಿ ಆಗ್ತಾ ಇದಾರೆ.
ನಾರ್ಮಲ್ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಹಿಂದಿನ ಕಾಲದಲ್ಲಿ 95% ಹೆಣ್ಮಕ್ಳು ನಾರ್ಮಲ್ ಡೆಲಿವರಿ ಆಗ್ತಾ ಇದ್ರು, 5% ಹೆಣ್ಮಕ್ಳು ಸಿಜರಿನ್ ಆಗ್ತಾ ಇದ್ರು.
ಹೌದು ಹೌದು.
ಹೌದಾ?
ಹ್ಞೂ
ಯಾಕೆ ಈ ನಮ್ನಿ ಎಕ್ದಮ್ ಚೇಂಜ್ ಆಯ್ತು ಅಂತಂದ್ರೆ ಅದರಲ್ಲಿ ಮೇನ್ ಪಾತ್ರ ಇರೋದು ತುಳಸಿದು.
ಹಾಂ ಹಾಂ,
ಹೆಂಗ್ ನಂಬ್ತೀರಾ ಇದನ್ನ? ನಂಬ್ಲೇಬೇಕು. ಯಾಕಂದ್ರೆ ತುಳಸಿ ಗಿಡ ಮುಂಚೆ ಅಂಗಳದಲ್ಲಿ ಇರ್ತಾ ಇತ್ತು, ಈಗ ಕಟ್ಟಿ ಮೇಲೆ ಇರ್ತಾ ಇದೆ.
ಕರೆಕ್ಟ್.
ಓಕೆ, ತುಳಸಿಗೆ ಮುಂದೆ ಒಂದ್ ಕಟ್ಟೆ ಕಟ್ತಿದ್ವಿ ನಾವು, ಅಲ್ಲಿ ಇರ್ತಾ ಇತ್ತು.
ಹೌದು.
ಈಗ ಅದೇನಾಗ್ತಾ ಇದೆ ಅಂದ್ರೆ ತುಳಸಿ ನಮ್ಮ ಮನೆ ಎಂಟ್ರಿ ಬಾಗ್ಲು ಇದ್ರ ಮೇಲೆ ಇಲ್ಲ ಅಟ್ಟದ ಮೇಲೆ ಅಲ್ಲೇ ಎಲ್ಲೋ ಇಟ್ಟು ತುಳಸಿ ಹಬ್ಬದ ದಿನ ಮಾತ್ರ ಪೂಜೆ ಮಾಡ್ತೀವಿ. ಅದನ್ನ ಪ್ರತಿದಿನ ಪೂಜೆ ಮಾಡೋದನ್ನೇ ಬಿಟ್ಬಿಟ್ಟಿದೀವಿ.
ಹ್ಞೂ ಹ್ಞೂ
ಹೆಣ್ಮಕ್ಳು ಏನ್ ಮಾಡ್ತಾ ಇದ್ರು ಅಂದ್ರೆ ತುಳಸಿ ಗಿಡ ಹಿಂಗಿದೆ ಅಂತಂದ್ರೆ ಇದನ್ನ ರೌಂಡ್ ಹೊಡಿತಾ ಇದ್ರು ಬೆಳಗ್ಗೆ.
ಹೌದು ಹೌದು.
ಹೌದಾ ಸರ್?
ಹ್ಞೂ ಹ್ಞೂ
ರೌಂಡ್ ಹೊಡೆಯೋ ಹೊತ್ನಾಗ ಯಾರೇ ಆಗ್ಲಿ, ನೀವು ನಾನು ಎಲ್ಲರಿಗೂ ಒಂದ್ ಸ್ವಲ್ಪ ದಮ್ ಹತ್ತತ್ತೆ ನೋಡ್ರಿ, ಉಸಿರಾಟ ಜೋರಾಗಿ ಮಾಡ್ತೀವಿ.
ಹ್ಞೂ
ಈ ತುಳಸಿ ಕೆಲಸ ಏನು? ಡಿಟಾಕ್ಸಿಫಿಕೇಶನ್ ಮಾಡೋದು.
ಹ್ಞೂ
ಅಂದ್ರೆ ಈ ತುಳಸಿ ಸುತ್ತ ಸುತ್ತುವಾಗ ದಮ್ ಹತ್ತಿದಾಗ ಉಸಿರಾಟ ಜೋರಾಗುತ್ತೆ. ತುಳಸಿ ಎಲೆಯಿಂದ ಬರುವಂತ ಸುಗಂಧದಿಂದ ನಾವು ಉಸಿರಾಡ್ತೀವಿ.
ಹ್ಞೂ
ಅವಾಗ ಅದು ನಮ್ಮಲ್ಲಿ ಇರ್ತಕ್ಕಂಥ ವಿಷಾನ ಎಳ್ಕೊಳ್ಳುತ್ತೆ, ಅದರಲ್ಲಿ ಇರ್ತಕ್ಕಂಥ ನಮಗೆ ಡಿಟಾಕ್ಸಿಫಿಕೇಶನ್ ಆಗುವಂತ ಫಂಕ್ಷನ್ಸ್ ಅನ್ನು ನಮಗೆ ಕಳಿಸುತ್ತೆ.
ಹ್ಞೂ
ಒಳ್ಳೆ ಒಂದು ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಶಕ್ತಿಯನ್ನ ಕೊಡುತ್ತೆ. ಅವಾಗ ನಾವು ಇಲ್ಲೆಲ್ಲ ಸುತ್ತರದ ಮೇಲೆ ಆಚೆ ಕಡೆಯಿಂದ ಒಳಗ್ ಬರ್ತಿದ್ವಿ, ತೀರ್ಥ ತಗೊಳ್ತಿದ್ವಿ.
ಹ್ಞೂ
ತೀರ್ಥದಲ್ಲಿ ಮತ್ತೆ ನಾವು ಏನ್ ಮಾಡ್ತಾ ಇದ್ವಿ ಅಂತಂದ್ರೆ ಮೆಡಿಸಿನಲ್ ಎಕ್ವಿಪ್ಮೆಂಟ್ಸ್ ನ ಯೂಸ್ ಮಾಡ್ತಾ ಇದ್ವಿ. ಬೆಳ್ಳಿ ಲೋಟದಿಂದ ತೀರ್ಥ ಕೊಡ್ತಾ ಇದ್ವಿ. ಸೊ ನಮ್ಮ ಒಂದು ಇದನ್ನೇ ಹಂಗೆ ಸರ್. ಓಕೆನಾ?
ಹ್ಞೂ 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 okay.
ನಮ್ಮ ಸಂಸ್ಕೃತಿನೇ ಒಂಥರ ಡಿಫ್ರೆಂಟ್ ಆಗಿದೆ. ಮರ್ತಿದೀವಿ, ಈಗ ಪ್ರಾಡಕ್ಟ್ ಆಗಿ ಬಂದಿದೆ.
Yes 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 yes.
okay, ನೀವು ಮರ್ತಿಲ್ವಾ? ಮನೆ ಹತ್ರ ಇರುವಂತ ತುಳಸಿ ಗಿಡ ತಗೊಳ್ರಿ, ಈ ಪ್ರಾಡಕ್ಟ್ ತರ್ಸ್ಕೋಬೇಡ್ರಿ. ಮನೆ ಹತ್ರ ಇರೋ ತುಳಸಿ ಗಿಡನೇ ತಗೊಳ್ರಿ, ಒಂದ್ 5 ದಿನ ತಿನ್ರಿ ದಿನ ಬೆಳಗ್ಗೆ, ಯಾವುದೇ ಕಾಯಿಲೆಗಳು ಬರಲ್ಲ.
ಹ್ಞೂ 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 ಓಹೋ
ಓಕೆ, ಬಟ್ ತುಳಸಿ ಗಿಡ ನಿಮ್ ಬೆಂಗಳೂರಲ್ಲಿ ಅಂತೂ
ಏ ಇಲ್ಲ ಸರ್, ಸಿಗಲ್ಲ. <laughs> ನಮ್ಮ ಬ್ಯಾಂಗ್ಳೂರಲ್ಲಿ ಚೆನ್ನಾಗಿರೋದು ಸಿಗೋದೆಲ್ಲ ಬಹಳ ಕಮ್ಮಿ ಇದೆ. ನಾವು ಉಸಿರಾಡೋ ಗಾಳಿನೇ ತುಂಬಾ ಹಾಳಾಗಿದೆ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಹೌದು ಸರ್, ಹೌದು, ತುಂಬಾ ಹಾಳಾಗಿದೆ.
ಸೊ ಮುಂದಿನ ದಿನಗಳಲ್ಲಿ ಇಂಥದ್ದೆಲ್ಲ ಬೇಕಾಗೇ ಆಗುತ್ತೆ.
50% ಹಾಳಾಗಿದೆ ಅಂತ ಹೇಳ್ತಾರೆ.
ಸೊ ಅದನ್ನ ಆದಷ್ಟು ಮಟ್ಟಿಗೆ ಹೆಲ್ತನ್ನು ಉಳಿಸ್ಕೊಳ್ಳಿ ಅಂತ ಬಹಳ ಬೇಗನೆ Heggadde Studio ಈ ಒಂದು ಕಾರ್ಯಕ್ರಮದ ಮೂಲಕ ಎಲ್ರಿಗೂ ತಿಳಿಸ್ತಾ ಇದೆ. Thank you sir, ತುಂಬ ಖುಷಿ ಆಯಿತು. ಸೊ ನನಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು.
ತುಂಬಾ ಖುಷಿ ಆಯ್ತು ಸರ್.
ಸೊ ನಾನಂತೂ ಇಲ್ಲಿ ಲೈವ್ ಆಗಿ ಕೂತ್ಕೊಂಡು ನೋಡಿರೋದು ನನ್ನ ಭಾಗ್ಯ ಅಂತ ಹೇಳ್ಬೋದು. ಸೊ ಇನ್ನೂ ಸಾಕಷ್ಟು ಮೆಟೀರಿಯಲ್ಗಳು ಇವ್ರ ಹತ್ರ ಇದೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಅದನ್ನು ತೋರಿಸುವ ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ನೀವೆಲ್ಲ ನಮಗೆ ಇಷ್ಟೊಂದು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಿಮಗೆ thank you sir, thank you, ತುಂಬ ಖುಷಿ ಆಯಿತು.
ಹಾ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾಳೆ ಮತ್ತೊಂದು ಹೊಸ ವಿಚಾರ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.